2023-24, 2024-25ರಲ್ಲಿ ಹೊಸ ಮನೆಗಳ ಗುರಿಯನ್ನ ನಿಗದಿಪಡಿಸಿರುವುದಿಲ್ಲ. ಮುಂಬರುವ ಆಯವ್ಯಯದಲ್ಲಿ ನಿಗದಿಪಡಿಸಿರಬಹುದಾದಂತ ಹೊಸ ಮನೆಗಳಿಗೆ ಗುರಿಗೆ ಅನುಗುಣವಾಗಿ ನಿಯಮಾನುಸಾರ ಮಂಜೂರಾತಿ ಮಾಡಬಹುದು ಅಂತ. 2 ವರ್ಷದಲ್ಲಿ ಈ ಸರ್ಕಾರ ಒಂದು ಮನೆಯನ್ನು ಕೊಡ್ಲಿಲ್ಲ ಅಧ್ಯಕ್ಷರೇ. ಮಾತಾಡ್ಬೇಕಾದ್ರೆ ನಾನು ಬಡವರ ಪರವಾದಂತ ಸರ್ಕಾರ,
ಅಧ್ಯಕ್ಷರೇ, ಅಧ್ಯಕ್ಷರೇ, ಇದಕ್ಕೆ ನಾನು ಹೇಳ್ತೇನೆ
ಅಧಿಕಾರದಲ್ಲಿದ್ದ 5 ವರ್ಷದಲ್ಲಿ ಒಂದು ಮನೆ
ನಾವು
ಅಧ್ಯಕ್ಷರೇ, ಒಂದ್ ನಿಮಿಷ.
ಕೊಟ್ಟಿಲ್ಲ.
ಸಮಾಜವನ್ನ ನಿರ್ಮಾಣ ಮಾಡ್ತೇವೆ,
ಸುನೀಲ್ ಕುಮಾರ್
ಒಂದು ಮನೆ ಕೊಟ್ಟರು ತಾವು 5
ನಾವು
ಅಧ್ಯಕ್ಷರೇ, ನಾವು
ವರ್ಷದಲ್ಲಿ
ಹಿಂದುಳಿದ ವರ್ಗದ ಪರವಾಗಿದ್ದೇವೆ ಅಂತ ಹೇಳ್ತಾರೆ.
2 ವರ್ಷ ನಿಮ್ಮ ಕೊರೋನಾ ಹೆಸರು ಹೇಳಿ 5 ವರ್ಷನೂ ಕೊಟ್ಟಿಲ್ಲ ಮನೆ.
2 ವರ್ಷದಲ್ಲಿ ಒಂದು ಮನೆಯನ್ನ
ನೀವು
ಒಂದು ಮನೆ ಗ್ರಾಮ
ಈ ಸರ್ಕಾರ ಕೊಡ್ಲಿಲ್ಲ.
ಕೊರೋನಾ ಹೆಸರು ಹೇಳ್ಕೊಂಡು 5 ವರ್ಷನೂ ಮೋಸ ಮಾಡಿದ್ರಿ
ಪಂಚಾಯತ್ ಸದಸ್ಯರಿಗೆ ಒಂದು ಮನೆ ಕೊಟ್ಟಿಲ್ಲ.
ಇದು ಒಬ್ರದ ಅನುಭವ ಅಲ್ಲ, ಲಕ್ಷ್ಮಣ ಸವದಿ ಅವ್ರದ್ದು
ರಾಜ್ಯದ ಜನರಿಗೆ. ನೀವು
ಗ್ರಾಮ ಪಂಚಾಯತ್
ಒಬ್ರದ ಅನುಭವ ಅಲ್ಲ, ನಾನು
ಕೊಟ್ಟಿದ್ರೆ ತೋರಿಸಿ.
ಸದಸ್ಯರಿಗೆ ಒಂದು ಮನೆ
ಉದಾಹರಣೆ ತಿಳಿಸ್ತೀನಿ
ನೀವು 5 ವರ್ಷ
ಸಿಕ್ಕಿಲ್ಲ ನಿಮ್ಮ 5
ಅಷ್ಟೇ.
ಯಾಕೆ ಕೊಟ್ಟಿಲ್ಲ ನೀವು?
ವರ್ಷದಲ್ಲಿ.
ಎಲ್ಲರ ಅನುಭವಗಳು ಕೂಡ ಇದೆ.
ನಾವು ನೆಕ್ಸ್ಟ್ ಇಯರ್ ಕೊಡ್ತೀವಿ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು.
ಯಾವುದೇ ಶಾಸಕರಿಗೆ ಅಥವಾ ಶಾಸಕರಿಗೆ ನಾನು ಹೇಳಲ್ಲ, ಯಾವುದೇ ಕ್ಷೇತ್ರಗಳಿಗೆ ಒಂದೇ ಒಂದು ವಸತಿ ಮನೆಯನ್ನ ಕೊಡ್ಲಿಲ್ಲ ಅಂತಾದ್ರೆ ಆ ವಸತಿ ಇಲಾಖೆಯನ್ನ ವಿಸರ್ಜನೆ ಮಾಡಿಯಲ್ಲ. ಒಂದು ಮನೆಯನ್ನ ಕೊಡ್ಲಿಕ್ಕಾಗಿಲ್ಲ ಅಂದ್ರೆ ಆ ಖಾತೆನೇನಕ್ಕೆ ಇಟ್ಕೊಂಡಿದ್ದೀರಿ? ನಾನು ಬಹಳ ಗಂಭೀರವಾಗಿ ಹೇಳೋದು, ಆ ವಸತಿ ಖಾತೆಯನ್ನ ಮನೆ ಕೊಡೋದಕ್ಕೆ ಯೋಚನೆ ಮಾಡದಲೆ ಆ ಸಚಿವಾಲಯದಲ್ಲಿ ಇನ್ಯಾವುದೋ ರಸ್ತೆಗಳಿಗೆ ಇನ್ಯಾವುದಕ್ಕೋ ದುಡ್ಡು ಕೊಡ್ತಾ ಅದರಲ್ಲಿ ಎಷ್ಟು ಅವ್ಯವಹಾರಗಳು ನಡೀತಾ ಇದೆ ಎನ್ನುವಂಥದ್ದನ್ನ ನನ್ನ ಬಾಯಿಂದ ಹೇಳಿಸ್ಬೇಡಿ ನೀವು. ಈ ಬಜೆಟ್ ನಲ್ಲಿ ವಸತಿಗಳನ್ನ ಕೊಡುವಂತ ಹೊಣೆಗಾರಿಕೆ ಸರ್ಕಾರದಿತ್ತು. 2 ವರ್ಷಗಳಿಂದ ಒಂದು ಮನೆ ಕೊಡ್ಲಿಲ್ಲ, ಈ ವರ್ಷದ ಬಜೆಟ್ ಅಲ್ಲೂ ಮನೆ ಕೊಡಲ್ಲ ಅಂತಂದ್ರೆ ಆ ಬಡವ ಇನ್ ಯಾವಾಗ ಅರ್ಜಿ ಹಾಕೊಂಡು ಕುತ್ಕೋಬೇಕು? ಎಷ್ಟು ವರ್ಷ ಅರ್ಜಿ ಹಾಕೊಂಡು ಕುತ್ಕೊಳ್ತಾನೆ?
ಅಲ್ಲ ಅಧ್ಯಕ್ಷರೇ, ನೀವೇ.
ಇದು ಪ್ರಶ್ನೆ.